ಇಂದು 9ನೇ ತರಗತಿ ಪ್ರಥಮ ಭಾಷೆ ಕನ್ನಡದ 7ನೆಯ ಗದ್ಯಪಾಠ ಚೆನ್ನಭೈರಾದೇವಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಒತ್ತಲಿಕ್ಕೆ ಮರೆಯದಿರಿ. ಗದ್ಯ 7, ಚೆನ್ನಭೈರಾದೇವಿ ನಾಟಕ, ಡಾಕ್ಟರ್ ಗಜಾನನ್ ಶರ್ಮಾ. ಡಾಕ್ಟರ್ ಗಜಾನನ್ ಶರ್ಮಾ ಸಾಮಾನ್ಯ ಶಕವರ್ಷ 1954 ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ನಟ, ನಿರ್ದೇಶಕ ಮತ್ತು ನಾಟಕಕಾರರಾದ ಗಜಾನನ ಶರ್ಮರು ಗೊಂಬೆರಾವನ, ಜುಗಪ್ಪಯ್ಯನ ತಿಪ್ಪರಲಾಗ ಮುಂತಾದ ಮಕ್ಕಳ ನಾಟಕಗಳನ್ನು, ಬೆಳ್ಳಿ ಬೆಳಕಿನ ಹಿಂದೆ, ದ್ವಂದ್ವ ದಾಪರ, ಕನ್ನಂಬಾಡಿಯ ಕಟ್ಟದಿದ್ದರೆ ಮುಂತಾದ ದೊಡ್ಡವರ ನಾಟಕಗಳನ್ನು ರಚಿಸಿದ್ದಾರೆ. ಗರ್ತಿಕೆರೆ ರಾಘಣ್ಣನವರ ಜೀವನ ಕಥನ ಕಾಡು ಕಣಿವೆಯ ಹಾಡು ಹಕ್ಕಿ ಗರ್ತಿಕೆರೆ ರಾಘಣ್ಣ ಕೃತಿಗೆ ಇವರು ಸಾಹಿತ್ಯ ಅಕಾಡೆಮಿ ಬಹುಮಾನ ಪಡೆದಿದ್ದಾರೆ. ಪುನರ್ವಸು ಮತ್ತು ರಾಣಿ ಚೆನ್ನಭೈರಾದೇವಿ ಇವರ ಪ್ರಮುಖ ಕಾದಂಬರಿಗಳು. ಇವರು ತಮ್ಮ ರಂಗಭೂಮಿಯ ಸೇವೆಗಾಗಿ ನಾಟಕ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ ಇತ್ತು, ಎಸ್, ಚೆನ್ನಭೈರಾದೇವಿಯ ಆಡಳಿತವಿದ್ದ ಪ್ರಾಂತ್ಯಗಳು ಯಾವುವು? ಉತ್ತರ, ಚೆನ್ನಭೈರಾದೇವಿಯ ಆಡಳಿತವಿದ್ದ ಪ್ರಾಂತ್ಯಗಳು ಗೇರುಸೊಪ್ಪೆ ಮತ್ತು ಹಾಡುವಳ್ಳಿ ಜೋಡಿ ಸಾಮ್ರಾಜ್ಯಗಳು. ಪ್ರಶ್ನೆ 2, ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಯಾರು? ಸೊ ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವನು ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ. ಪ್ರಶ್ನೆ 3, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಏನು? ಉತ್ತರ, ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಕಾಳು ಮೆಣಸಿನ ರಾಣಿ. ನಾಲ್ಕನೇ ಪ್ರಶ್ನೆ, ಪೋರ್ಚುಗೀಸರು ಹಡಗಿನ ಮೂಲಕ ಎಲ್ಲಿಗೆ ದಾಳಿ ಮಾಡಲು ಸಜ್ಜಾಗಿದ್ದರು? ಉತ್ತರ, ಪೋರ್ಚುಗೀಸರು ಹಡಗಿನ ಮೂಲಕ ಹೊನ್ನಾವರದ ಮೇಲೆ ದಾಳಿ ಮಾಡಲು ಸಜ್ಜಾಗಿದ್ದರು. ಐದನೇ ಪ್ರಶ್ನೆ, ಚೆನ್ನಭೈರಾದೇವಿಯ ರಾಯಭಾರಿಯ ಹೆಸರೇನು? ಉತ್ತರ, ಚೆನ್ನಭೈರಾದೇವಿಯ ರಾಯಭಾರಿ ಹೆಸರು ಕಂಠಪ್ಪ ನಾಯಕ. ಆರನೇ ಪ್ರಶ್ನೆ, ಚೆನ್ನಭೈರಾದೇವಿಯು ಕಾಡಿನ ಮಧ್ಯ ಕಟ್ಟಿದ ಕೋಟೆಯ ಹೆಸರೇನು? ಉತ್ತರ, ಚೆನ್ನಭೈರಾದೇವಿಯು ಕಾಡಿನ ಮಧ್ಯ ಕಟ್ಟಿದ ಕೋಟೆ ಹೆಸರು ಕಾನೂರು ಕೋಟೆ. ಎಸ್, ಮುಂದಿನ ಪ್ರಶ್ನೆಗಳನ್ನು 2-3 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕಾಗಿತ್ತು. ಮೊದಲ ಪ್ರಶ್ನೆ ಇತ್ತು, ಸಮುದ್ರ ಯುದ್ಧದಲ್ಲಿ ಪೋರ್ಚುಗೀಸರನ್ನ ಗೆಲ್ಲುವುದು ಯಾಕೆ ಕಷ್ಟ ಸಾಧ್ಯ? ಉತ್ತರ, ಪೋರ್ಚುಗೀಸರು ಸುಮಾರು 130 ಹಡಗುಗಳನ್ನು ಸಜ್ಜುಗೊಳಿಸಿದ್ದಾರೆ. ವಿದೇಶಿ ತರಬೇತಿ ಪಡೆದ ನಾವಿಕ ಸೈನ್ಯವನ್ನು ಪೋರ್ಚುಗಲ್ಲಿನಿಂದ ತರಿಸಿದ್ದಾರೆ. ಹಾಗಾಗಿ ಸಮುದ್ರ ಯುದ್ಧದಲ್ಲಿ ಪೋರ್ಚುಗೀಸರನ್ನ ಗೆಲ್ಲುವುದು ಕಷ್ಟ ಸಾಧ್ಯ. ಎರಡನೇ ಪ್ರಶ್ನೆ, ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಬೇಕೆಂದು ಪೋರ್ಚುಗೀಸರು ಹೊನ್ನಾವರವನ್ನ ಏನು ಮಾಡಲು ಹೊರಟಿದ್ದರು? ಉತ್ತರ, ಮನೆ, ಕೊಟ್ಟಿಗೆ, ಅಂಗಡಿ, ದೇವಾಲಯ, ಮಸೀದಿ, ಬಸದಿ ಸೇರಿದಂತೆ ಇಡೀ ಹೊನ್ನಾವರ ಪಟ್ಟಣವನ್ನು ಸುಡುವ ಮೂಲಕ ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಲು ಯೋಚಿಸಿದ್ದರು. ಮೂರನೇ ಪ್ರಶ್ನೆ, ಚೆನ್ನಭೈರಾದೇವಿ ದಟ್ಟ ಕಾಡಿನ ಮಧ್ಯ ಏಕೆ ಕೋಟೆ ಕಟ್ಟಿಕೊಂಡಿದ್ದಳು? ಉತ್ತರ, ಶತ್ರುಗಳು ಸುಲಭಕ್ಕೆ ಗೆಲ್ಲಲು ಸಾಧ್ಯವಾಗಬಾರದು ಹಾಗೂ ರಾಜ್ಯದ ಸಂಪತ್ತನ್ನು ಆ ಕೋಟೆಯಲ್ಲಿ ಶೇಖರಿಸಬೇಕು ಎಂದು ದಟ್ಟ ಕಾಡಿನ ಮಧ್ಯದಲ್ಲಿ ಕೋಟೆ ಕಟ್ಟಿಸಿದ್ದಳು. ನಾಲ್ಕನೇ ಪ್ರಶ್ನೆ, ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವುವು? ಉತ್ತರ, ಪೋರ್ಚುಗೀಸರು ಎರಡು ಗುರಿಗಳೊಂದಿಗೆ ಯುದ್ಧಕ್ಕೆ ಸನ್ನದ್ಧರಾಗಿದ್ದರು. ಮೊದಲನೆಯದು ರೋಜಾರಿಯೋನನ್ನು ಹೊತ್ತೊಯ್ಯುವುದು, ಎರಡನೆಯದು ರಾಣಿ ಚೆನ್ನಭೈರಾದೇವಿಯನ್ನು ಬಂಧಿಸೋದು. ಮುಂದಿನ ಪ್ರಶ್ನೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಪೋರ್ಚುಗೀಸ್ ಗವರ್ನರ್ ಚೆನ್ನಭೈರಾದೇವಿಗೆ ಬರೆದ ಪತ್ರವನ್ನು ವಿವರಿಸಿರಿ. ಉತ್ತರ, ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ ಹೊನ್ನಾವರವನ್ನು ವಶಪಡಿಸಿಕೊಳ್ಳಲು ಬರುತ್ತಾರೆ. ಆದರೆ ಚೆನ್ನಭೈರಾದೇವಿಯವರ ಸೈನ್ಯ ಹೊನ್ನಾವರವನ್ನು ಸಂಪೂರ್ಣವಾಗಿ ತೆರವುಗೊಳಿಸಿರುತ್ತಾರೆ. ಇಡೀ ಹೊನ್ನಾವರ ಪಟ್ಟಣದಲ್ಲಿನ ಮನೆ, ಕೊಟ್ಟಿಗೆ, ಅಂಗಡಿ, ದೇವಾಲಯ, ಮಸೀದಿ, ಬಸದಿ ಎಲ್ಲವನ್ನೂ ಸುಡುವುದರ ಮೂಲಕ ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಲು ಪೋರ್ಚುಗೀಸರು ಈ ಕೆಳಗಿನಂತೆ ಪತ್ರ ಬರೀತಾರೆ. ಅಂಜು ಬುರುಕಳಂತೆ ಹೆದರಿ ಪಲಾಯನ ಮಾಡಿದ ನಿನ್ನ ಪರಿಸ್ಥಿತಿ ನಮಗೆ ನೋವು ತರಿಸುತ್ತಿದೆ. ನಿಮ್ಮ ಹೊನ್ನಾವರ ಕೋಟೆ ಈಗ ನಮ್ಮ ವಶವಾಗಿದೆ. ನೀನು ಅಂಜು ಬುರುಕಿ ನಮಗೆ ಹೆದರಿ ಓಡಿ ಹೋಗಿರುವೆ. ನಿನಗೆ ಹೊನ್ನಾವರ ಬೇಕಿದ್ದರೆ ನಮಗೆ 3 ಹಡಗು ಕಾಳು ಮೆಣಸು ದೊಂಡ ಕೊಡಬೇಕು. ರೋಜಾರಿಯೋನನ್ನು ಕರೆತಂದು ನಮಗೆ ಒಪ್ಪಿಸಬೇಕು. ನೀನು ನಮ್ಮೆದುರು ಬಂದು ಕ್ಷಮೆ ಕೇಳಿದರೆ ನಿನಗೆ ನಿನ್ನ ರಾಜ್ಯ ಮತ್ತು ಬಿರುದನ್ನು ಹಿಂದಕ್ಕೆ ಕೊಡುತ್ತೇವೆ. ಇಲ್ಲದಿದ್ದರೆ ಹೊನ್ನಾವರವನ್ನು ಸುಟ್ಟು ಹಾಕುತ್ತೇವೆ, ಎಚ್ಚರಿಕೆ ಎಂದು ಗೋವೆಯ ಗವರ್ನರ್ ಲೂಯಿಸ್ ಅಟಾಯಿಡೆ ಚೆನ್ನಭೈರಾದೇವಿಯನ್ನು ಮಟ್ಟ ಹಾಕಲು ಪತ್ರಕ್ಕೆ ಸಹಿ ಹಾಕಿ ಸಿಕ್ಕಿಬಿದ್ದಿರುವ ಸೈನಿಕನ ಮೂಲಕ ಆಕೆಗೆ ಕಳುಹಿಸಲು ತೀರ್ಮಾನಿಸಿದನು. ಎರಡನೇ ಪ್ರಶ್ನೆ, ಕಾನೂರು ಕೋಟೆಯ ದಾರಿಯಲ್ಲಿ ಚೆನ್ನಭೈರಾದೇವಿಯ ಸೈನಿಕರು ಪೋರ್ಚುಗೀಸರ ಮೇಲೆ ದಾಳಿ ಮಾಡಿದ ರೀತಿಯನ್ನು ವಿವರಿಸಿರಿ. ಉತ್ತರ, ಕಾನೂರು ಕೋಟೆಯ ದಾರಿಯಲ್ಲಿ ಚೆನ್ನಭೈರಾದೇವಿಯ ಸೈನಿಕರು ಪೋರ್ಚುಗೀಸರ ಮೇಲೆ ಮೊದಲಿಗೆ ಕಾಡು ಜನರಿಂದ ದಾಳಿ ಮಾಡಿಸಿದರು. ದೂರದಿಂದ ಪೋರ್ಚುಗೀಸರ ಮೇಲೆ ಕೋಲು ಕಟ್ಟಿಗೆ ಎಸೆದರು. ಬಳ್ಳಿಯ ಮೇಲೆ ಬಂದು ಯೋಧರ ಕೋವಿಯನ್ನು ಹೊತ್ತೊಯ್ದರು. ತುರಿಸುವ ಗಿಡವನ್ನು ಪೋರ್ಚುಗೀಸರ ಮೇಲೆ ಎಸೆದರು. ಬೊಬ್ಬೆ ಬರಿಸುವ ರಸ ಸುರಿದರು. ಹಾವು ಚೇಳು ಎಸೆದು ಪೋರ್ಚುಗೀಸರ ಸೈನ್ಯವನ್ನ ದಿಕ್ಕಾಪಾಲಾಗುವಂತೆ ಮಾಡಿದರು. ಹುಲಿ ಕರಡಿಗಳು ದೊಡ್ಡ ಹೆಬ್ಬಾವುಗಳಿಂದ ದಾಳಿ ಮಾಡಿಸಿದರು. ವಿಚಿತ್ರವಾದ ರಸ ಎರಚಿ ಸೈನಿಕರ ಮುಖಗಳನ್ನು ಸುಟ್ಟರು. ಮರಗಳನ್ನು ಕಡಿದು ಸೈನಿಕರ ಮೇಲೆ ಕೆಡವಿ ಗಾಯಗೊಳಿಸಿದರು. ಹಲವು ಗುಂಡಿ ತೋಡಿ ಹುಲ್ಲು ಮುಚ್ಚಿ ಗುಂಡಿಗಳಿಗೆ ಸೈನಿಕರನ್ನ ಬೀಳಿಸುವುದರ ಮೂಲಕ ದಾಳಿ ಮಾಡಿಸಿದರು. ಕುಡಿಯುವ ನೀರು, ಆಹಾರದ ಪೊಟ್ಟಣಗಳನ್ನು ಸಿಗದಂತೆ ಮಾಡಿ ಪೋರ್ಚುಗೀಸರ ಸೈನ್ಯ ಹಸಿವಿನಿಂದ ಕಂಗಾಲಾಗುವಂತೆ ಮಾಡಿದರು. ದೊಡ್ಡ ದೊಡ್ಡ ಕಲ್ಲುಗಳನ್ನು ಉರುಳಿ ಬೀಳುವುದರ ಮೂಲಕ ದಾಳಿ ಮಾಡಿಸಿದರು. ಅದಕ್ಕೆ ಅಟಾಯ್ಡೆ ನೀರು ನೀರು ಎಂದು ಬೊಬ್ಬೆ ಹಾಕುತ್ತಾ ಹೆದರಿದನು. ಈ ಮೇಲಿನಂತೆ ಪೋರ್ಚುಗೀಸರ ಸೈನಿಕರನ್ನ ಹಿಂಸೆ ಮಾಡಿದ್ದರ ಫಲವಾಗಿ ಚೆನ್ನಭೈರಾದೇವಿಗೆ ಜಯವಾಯಿತು. ಮೂರನೇ ಪ್ರಶ್ನೆ, ಮರದ ಹಿಂದಿನ ಧ್ವನಿಯು ಲೂಯಿಸ್ ಅಟಾಯ್ಡೆಯನ್ನ ಹೇಗೆ ಎಚ್ಚರಿಸಿತು? ಉತ್ತರ, ಚೆನ್ನಭೈರಾದೇವಿಯ ಸೈನಿಕರನ್ನ ಸೋಲಿಸಲು ಬಂದ ಪೋರ್ಚುಗೀಸರ ಲೂಯಿಸ್ ಅಟೈಡೆ ಸೋಲುವ ಸ್ಥಿತಿಯಲ್ಲಿದ್ದಾಗ ಮರದ ಹಿಂದಿನ ಧ್ವನಿಯು ಹೀಗೆ ಕೇಳಿಸ್ತದೆ. ಶತಮೂರ್ಖ ಲೂಯಿಸ್ ಅಟೈಡೆ, ಯೋಚಿಸು. ಯಾರು ಮೋಸಗಾರರು, ಯಾರು ವಂಚಕರು? ಇದು ನಮ್ಮ ಮಣ್ಣು, ನಮ್ಮ ಕಾಡು, ನಮ್ಮ ನೆಲ. ಇಲ್ಲಿಗೆ ಹೊಂಚು ಹಾಕಿ ಬಂದ ವಂಚಕರೂ ನೀವು. ಏನು ನಮ್ಮ ರಾಣಿಯನ್ನ ಬಂಧಿಸಿ ಕೊಂಡೊಯ್ಯುವೆಯಾ? ಬಾ, ಮೊದಲು ಕಾನೂರು ಕೋಟೆಗೆ ಹತ್ತಿ ಬಾ. ನಿನ್ನ ಆತಿಥ್ಯಕ್ಕಾಗಿ ಸಿದ್ಧಳಾಗಿ ಕಾಯುತ್ತಿದ್ದಾಳೆ ನಮ್ಮ ರಾಣಿ. ಮಿಸ್ಟರ್ ಅಟೈಡೆ, ಖಂಡಾಂತರಗಳನ್ನ ದಾಟಿ ಬಂದ ನಿನ್ನ ಕಚ್ಚು ಎಲ್ಲಿ ಹೋಯಿತು ಕೆಚ್ಚು? ನಿನ್ನೆ ರಾಯಭಾರಿ ಕಂಟಪ್ಪನನ್ನು ಕೊಲ್ಲಲು ಹೊರಟ ನಿನ್ನ ಬಂದೂಕು ಹೀಗೇಕೆ ಸುಮ್ಮನಾಯಿತು? ಪೋರ್ಚುಗೀಸರೆಂದರೆ ಪ್ರಪಂಚವನ್ನ ಆಳಲು ಹುಟ್ಟಿದವರು ಎನ್ನುತ್ತಿದ್ದ ನಿನ್ನ ಆಟಾಟೋಪ ಈಗೆಲ್ಲಿ ಹೋಯಿತು? ಕಡಲು ನಿನಗೆ ಆಟದ ಮೈದಾನವಾದರೆ ಕಾಡು ನಮಗೆ ಅಡಂಬೋಲ, ನೆನಪಿಟ್ಟುಕೋ ಎಂದಿತು. ಪ್ರತ್ಯಾಯಿಗೆ ಅಟೈಡೆ, ಮೂರ್ಖ ಯಾರೋ ನೀನು, ಫೂಲ್, ಮರೆಯಲ್ಲಿ ನಿಂತು ಗೆದ್ದೆನೆಂದು ಬೊಬ್ಬರಿಯಬೇಡ, ಇಲ್ಲಿಂದ ಹಿಂದಿರುಗಿದ ಮೇಲೆ ಎನ್ನುತ್ತಿದ್ದಂತೆ ಆ ಧ್ವನಿ ಹ ಹ ಹ ಹಿಂದಿರುಗಿದರೆ ತಾನೇ ನಿನ್ನ ಆಟಾಟೋಪ, ಅದು ಹೇಗೆ ಹಿಂದಿರುಗುವೆ, ದಾರಿಯಲ್ಲಿದೆ ಎಂಬುದಾಗಿ ಧ್ವನಿ ಕೇಳಿ ಬರುತ್ತದೆ. ಪ್ರಶ್ನೆ 4, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಮೊದಲ ಪ್ರಶ್ನೆ, ನಮ್ಮ ನೆಲದ ನಾವಿಕ ರೋಜಾರಿಯೋನನ್ನು ಅವರಿಗೊಪ್ಪಿಸು, ನಾವೇನು ಹೆಂಬೇಡಿಗಳಲ್ಲ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ್ ಶರ್ಮಾರವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ, ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ ಪತ್ರವನ್ನು ಬರೆದು ಪೋರ್ಚುಗೀಸನ ರೋಜಾರಿಯೋನನ್ನ ನಮಗೆ ಒಪ್ಪಿಸಬೇಕು, ಇಲ್ಲದಿದ್ದರೆ ಮಹಾರಾಣಿಯರನ್ನ ದಂಡಿಸಲಾಗ್ತದೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಮೂಡಿ ಬಂದಿದೆ. ಸ್ವಾರಸ್ಯ, ಇಲ್ಲಿ ಲೇಖಕರು ರಾಣಿ ಚೆನ್ನಭೈರಾದೇವಿಯ ಶೌರ್ಯ ಪರಾಕ್ರಮವನ್ನು ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಎರಡನೇ ವಾಕ್ಯ, ಈ ಸಮುದ್ರ ಯುದ್ಧದಲ್ಲಿ ಅವರನ್ನ ಗೆಲ್ಲುವುದು ಕಷ್ಟ ಸಾಧ್ಯ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ್ ಶರ್ಮಾರವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಪೋರ್ಚುಗೀಸರು ಹೊನ್ನಾವರದ ಮೇಲೆ ದಾಳಿ ನಡೆಸಲು ಸುಮಾರು 130 ಹಡಗುಗಳನ್ನು ಸಜ್ಜುಗೊಳಿಸಿದ್ದಾರೆ ಹಾಗೂ ವಿಶೇಷ ತರಬೇತಿ ಪಡೆದ ನಾವಿಕ ಸೈನ್ಯವನ್ನು ಪೋರ್ಚುಗಲ್ಲಿನಿಂದ ತರಿಸಿದ್ದಾರೆ ಎಂದು ಶಬಲೆ ಹೇಳೋ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ, ಯುದ್ಧವನ್ನು ಗೆಲ್ಲಲು ಪೋರ್ಚುಗೀಸರು ಮಾಡಿಕೊಂಡ ವ್ಯವಸ್ಥೆಗಳನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಮೂರನೇ ವಾಕ್ಯ, ಆದಷ್ಟು ಬೇಗ ಹೊನ್ನಾವರದ ಮೇಲೆ ದಾಳಿ ಮಾಡಬೇಕು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ್ ಶರ್ಮರವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಪೋರ್ಚುಗೀಸರಿಗೆ ರೋಜಾರಿಯೋನನ್ನ ಒಪ್ಪಿಸುವುದಲ್ಲ, ಕಪ್ಪ ಕೊಡಲು ಇದು ನಿಮ್ಮ ಅಪ್ಪನ ನೆಲವಲ್ಲ, ನಿಮ್ಮ ಇಚ್ಛೆಯಂತೆ ನಮ್ಮನ್ನು ದಂಡಿಸಲು ನೀವು ಸ್ವತಂತ್ರರು, ನಿಮ್ಮ ಹುಸಿ ಬೆದರಿಕೆಗೆ ನಾವು ಅಂಜುವವರಲ್ಲ ಎಂದು ಚೆನ್ನಭೈರಾದೇವಿಯು ಪತ್ರ ಬರೆದ ಸಂದರ್ಭದಲ್ಲಿ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟೈಡೆ ಈ ಮಾತನ್ನ ಹೇಳುತ್ತಾನೆ.
ಎಸ್, ನಾಲ್ಕನೇ ವಾಕ್ಯ ಇತ್ತು, ಮಹಾರಾಣಿ ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕೇ? ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ್ ಶರ್ಮರವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹೊನ್ನಾವರ ಕೋಟೆಯನ್ನು ಸಂಪೂರ್ಣ ತೆರವುಗೊಳಿಸಿ ಬಾಗಿಲನ್ನು ಭದ್ರಪಡಿಸಿ ಶಸ್ತ್ರಸಜ್ಜಿತ ಸೈನಿಕರ ಮೂಲಕ ಪರಂಗಿಗಳು ಮೇಲೆ ಬರದಂತೆ ಸಾಧ್ಯವಾದ ಮಟ್ಟಿಗೆ ತಡೆಯಿರಿ. ಪೋರ್ಚುಗೀಸರು ಬಂದರಿನಿಂದ ಹೊರಬಂದ ನಂತರ ಹೋರಾಡುತ್ತಾ ಮೆಲ್ಲಗೆ ಪಲಾಯನ ಮಾಡಿ ಚೆನ್ನಭೈರಾದೇವಿ ಭೈರವ ನಾಯಕನಿಗೆ ಹೇಳೋ ಸಂದರ್ಭದಲ್ಲಿ ಈ ಮಾತು ಮೂಡಿ ಬರುತ್ತದೆ. ಸ್ವಾರಸ್ಯ: ಪೋರ್ಚುಗೀಸರನ್ನ ಸೋಲಿಸಲು ಚೆನ್ನಭೈರಾದೇವಿಯ ಯುದ್ಧ ತಂತ್ರಗಾರಿಕೆಯನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಐದನೇ ವಾಕ್ಯ, ಕುತಂತ್ರವನ್ನ ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ್ ಶರ್ಮರವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ರಾಣಿಯು ಹೊನ್ನಾವರ ಕೋಟೆಯನ್ನ ಸಂಪೂರ್ಣ ತೆರವುಗೊಳಿಸಿ ಪೋರ್ಚುಗೀಸರು ಬಂದರಿನಿಂದ ಹೊರಬಂದ ನಂತರ ಪಲಾಯನ ಮಾಡಿ ಎಂದು ಭೈರವ ನಾಯಕನಿಗೆ ಹೇಳಿದರು. ಆಗ ಭೈರವ ನಾಯಕನು, ಮಹಾರಾಣಿ, ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನ ತೋರಿಸಬೇಕೇ ಎಂದಾಗ ಮಹಾರಾಣಿ, ನಾಯಕರೇ, ಇದು ಯುದ್ಧತಂತ್ರ, ಮುಳ್ಳನ್ನ ಮುಳ್ಳಿನಿಂದ ತೆಗೆಯಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಣಿ ಚೆನ್ನಭೈರಾದೇವಿಯ ಯುದ್ಧತಂತ್ರವನ್ನು ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಉತ್ತರಗಳನ್ನು ಸರಿಯಾದ ಉತ್ತರವನ್ನು ಆರಿಸಿ ಬರೀಬೇಕಾಗಿತ್ತು. ಸೊ ಮೊದಲ ಪ್ರಶ್ನೆ, ಚೆನ್ನಭೈರಾದೇವಿ ಗೇರುಸೊಪ್ಪೆ ಮತ್ತು ಡ್ಯಾಶ್ ಜೋಡಿ ಸಾಮ್ರಾಜ್ಯಗಳ ಪಟ್ಟದ ರಾಣಿ. ಉತ್ತರ ಹಾಡುವಳ್ಳಿ. 2, ಗೋವಾದ ಪೋರ್ಚುಗೀಸ್ ಗವರ್ನರ್ ಜನರಲ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ತಮಗೆಲ್ಲರಿಗೂ ಗೊತ್ತಿದೆ, ಲೂಯಿಸ್ ಅಟೈಡೆ. ಚೆನ್ನಭೈರಾದೇವಿಯ ಹೊನ್ನಾವರದ ನಾವಿಕ ಪಡೆಯ ಸರದಾರ ಭೈರವ ನಾಯಕ. ಪೋರ್ಚುಗೀಸರು ಸಜ್ಜುಗೊಳಿಸಿದ ಹಡಗುಗಳ ಸಂಖ್ಯೆ 130. ಪೋರ್ಚುಗೀಸರು ಡ್ಯಾಶ್ ನಗರವನ್ನು ಸುಟ್ಟು ಹಾಕಲು ನಿರ್ಧರಿಸಿದರು. ಉತ್ತರ ಹೊನ್ನಾವರ. ಇಷ್ಟಿತ್ತು ಸ್ನೇಹಿತರೆ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ 7ನೆಯ ಗದ್ಯಪಾಠ.